ಪವರ್ ಫೈಟ್ನಲ್ಲಿ ಸಿಎಂ ಬಣದಿಂದ ಹೊಸ ಬಾಂಬ್ ಅನ್ನ ಸಿಡಿಸಲಾಗಿದೆ. ಯತೀಂದ್ರ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗಾದ್ರೆ ಹೇಗಿರುತ್ತೆ ಇದಕ್ಕೆ dkshi counter? ಪವರ್ ಫೈಟ್ನಲ್ಲಿ ಸಿಎಂ ಬಣದಿಂದ ಹೊಸ ಬಾಂಬ್ ಸಿಡಿಸಲಾಗಿದೆ. ಯತೀಂದ್ರ ಒಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಇದಕ್ಕೆ ಡಿಕೆಶಿ ಯಾವ ರೀತಿ ಕೌಂಟರ್ ಕೊಡ್ತಾರೆ? ಸಿಎಂ ಪುತ್ರನ ಹೇಳಿಕೆಗೆ ಪ್ರತಿಕ್ರಿಯೆ ನೀಡದ ಡಿಸಿಎಂ ಡಿಕೆಶಿ ಪ್ರತಿ ಹಂತದಲ್ಲೂ ಕೂಡ kanakapura bande ಎಚ್ಚರಿಕೆಯ ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಈಗಲೂ ಕೂಡ ಬಹಳ ಸೈಲೆಂಟ್ ಆಗಿದ್ದಾರೆ. ಪವರ್ ಫೈಟ್ ನಲ್ಲಿ ಸಿಎಂ ಬಣದಿಂದ ಹೊಸ ಬಾಂಬ್ ಅನ್ನ ಸಿಡಿಸಲಾಗಿದೆ. ಯತೀಂದ್ರ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇದಕ್ಕೆ ಡಿಕೆಶಿ ಯಾವ ರೀತಿ ಕೌಂಟರ್ ಕೊಡ್ತಾರೆ? uttaraadhikari war ಯಾರ ಕೈ ಮೇಲಾಗುತ್ತೆ? ಸಿಎಂ ಪುತ್ರನ ಹೇಳಿಕೆಗೆ ಪ್ರತಿಕ್ರಿಯೆ ನೀಡದ ಡಿಸಿಎಂ ಪ್ರತಿ ಹಂತದಲ್ಲೂ kanakapura bande ಎಚ್ಚರಿಕೆಯ ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಇನ್ನು ಡಿಸಿಎಂ dk shivakumar ಅವರ ನಡೆ ಬಹಳ ನಿಗೂಢವಾಗಿದೆ. ಈ ಒಂದು ಪವರ್ ಫೈಟ್ ನಲ್ಲಿ ಸಿಎಂ ಬಣದಿಂದ ಹೊಸ ಬಾಂಬ್ ಅನ್ನ ಸಿಡಿಸಲಾಗಿದೆ. ಯತೀಂದ್ರ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗಾದ್ರೆ ಇದಕ್ಕೆ ಡಿಕೆಶಿ ಯಾವ ರೀತಿ ಕೌಂಟರ್ ಕೊಡ್ತಾರೆ ಅಂತ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗತ್ತೆ. ಆದ್ರೆ ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ, ಬಹಳ ಸೈಲೆಂಟ್ ಆಗಿದ್ದಾರೆ. ಈ ಹಿಂದೆಯೂ ಕೂಡ ಗಮನಿಸಬಹುದು, ಈ ಒಂದು ಸಿಎಂ ವಿಚಾರವನ್ನ ಸಿಎಂ ಸಿದ್ದರಾಮಯ್ಯ ಬಣದವರು ಪ್ರಸ್ತಾಪ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಬಹಳ ಸೈಲೆಂಟ್ ಆಗಿದ್ರು. ಎಲ್ಲೂ ಕೂಡ ಈ ಒಂದು ವಿಚಾರವಾಗಿ ಪ್ರಸ್ತಾಪ ಮಾಡಿರ್ಲಿಲ್ಲ, ಅದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿರ್ಲಿಲ್ಲ, ಸೈಲೆಂಟ್ ಆಗಿದ್ರು. ಹಾಗಾಗಿ ಈ ಬಾರಿಯೂ ಕೂಡ ಅದೇ ರೀತಿಯಲ್ಲಿ ಎಚ್ಚರಿಕೆಯ ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೂ ಕೂಡ ಯಾವುದೇ ರೀತಿಯ ರಿಯಾಕ್ಟ್ ಅನ್ನ ಮಾಡಿಲ್ಲ. ಹೈಕಮಾಂಡ್ ನಂಬಿ ಸೈಲೆಂಟ್ ಆಗಿರುವ ಡಿಸಿಎಂ ಡಿಕೆಶಿ ಅಧಿಕಾರ ಹಂಚಿಕೆ ಬಗ್ಗೆ ಬಹಿರಂಗ ಹೇಳಿಕೆಯನ್ನ ಡಿಸಿಎಂ ಎಲ್ಲೂ ಕೂಡ ಕೊಡ್ತಾ ಇಲ್ಲ. ಹೈಕಮಾಂಡ್ ತೀರ್ಮಾನವೇ ಫೈನಲ್ ಅಂತ dk shivakumar ಅವರು ಹೇಳ್ತಿದ್ದಾರೆ. ಸಿಎಂ ಬಣದಿಂದ ಹೇಳಿಕೆ ಬಂದ್ರು ಡಿಕೆಶಿ ಮಾತ್ರ ಸೈಲೆಂಟ್ ಆಗಿದ್ದಾರೆ. ಸಿದ್ದರಾಮಯ್ಯ ಮತ್ತು ಟೀಮ್ ಕಟ್ಟಿ ಹಾಕಲು ಒಳಗೊಳಗೆ ತಂತ್ರ ರೂಪಿಸ್ತಿದ್ದಾರಾ ಹಾಗಾದ್ರೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನು ಯಾರು ಏನಾದ್ರೂ ಹೇಳಿಕೆ ಕೊಡ್ಲಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಬಹಳ ಸೈಲೆಂಟ್ ಆಗಿದ್ದಾರೆ. ಇದರ ಜೊತೆಗೆ ನಾವು ಹಿಂದೆ ಕೂಡ ಗಮನಿಸಬಹುದು, ನಾನು ಪಕ್ಷಕ್ಕೆ ನಿಷ್ಠನಾಗಿದ್ದೇನೆ, ಹೈಕಮಾಂಡ್ ಏನ್ ಹೇಳುತ್ತೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ, ಹೈಕಮಾಂಡ್ಗೆ ಬದ್ಧವಾಗಿದ್ದೀನಿ, ಹೈಕಮಾಂಡ್ ಏನೇ ನಿರ್ಧಾರವನ್ನ ತೆಗೆದುಕೊಂಡ್ರು ಕೂಡ ಅದಕ್ಕೆ ನನ್ನ ಸಮ್ಮತಿ ಇದೆ ಎಂಬ ಹೇಳಿಕೆಯನ್ನ ಮೊದಲಿನಿಂದಲೂ ಕೂಡ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದನ್ನ ನೋಡಿ ಮುಂದಿನ ನಡೆಯನ್ನ ಅನುಸರಿಸೋಣ ಎಂಬ ಕಾರಣಕ್ಕೆ ಏನಾದ್ರೂ ಇಷ್ಟೊಂದು ಸೈಲೆಂಟ್ ಆಗಿದ್ದಾರೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನು ಅಧಿಕಾರ ಹಂಚಿಕೆ ಬಗ್ಗೆ ಬಹಿರಂಗವಾಗಿ ಎಲ್ಲೂ ಕೂಡ D C M D K Shivakumar ಅವರು ಹೇಳಿಕೆಯನ್ನ ಕೊಡ್ತಾ ಇಲ್ಲ. ಹಾಗಾಗಿ ಹೈಕಮಾಂಡ್ ತೀರ್ಮಾನವೇ ಫೈನಲ್ ಅಂತ dk shivakumar ಅವರು ಹೇಳ್ತಾ ಇದ್ದಾರೆ. ಏನು ಈಗ ಸದ್ಯಕ್ಕೆ ಯತೀಂದ್ರ ಅವರು ಕೊಟ್ಟಂತಹ ಹೇಳಿಕೆ ವಿಚಾರಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಮಾತಿಗಿಂತ ಮೌನವೇ ಶ್ರೇಷ್ಠವೆಂಬಂತೆ ಡಿಕೆ ನಡವಳಿಕೆ ಇದೆ. ತಾನಾಯ್ತು ದೇಗುಲವಾಯ್ತು ಅಂತ ಡಿಸಿಎಂ ಡಿಕೆಶಿ ಅವರಿದ್ದಾರೆ.
ಬೆಂಗಳೂರು ರೌಂಡ್ಸ್ ಕಡೆಗೆ ಮಾತ್ರ ಡಿಸಿಎಂ ಗಮನ ಹರಿಸಿದ್ದಾರೆ. ಅಭಿವೃದ್ಧಿಯತ್ತ ಮಾತ್ರವೇ ಡಿಕೆಶಿ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ, ಅದ್ರ ಕಡೆ ಮಾತ್ರ ಗಮನ ಕೊಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ನಾಯಕತ್ವ ಬಿರುಗಾಳಿ, ಡಿಕೆಶಿ ಮಹಾ ಮೌನ ತಾಳಿದ್ದಾರೆ. ಇನ್ನು ಮಾತಿಗಿಂತ ಮೌನವೇ ಲೇಸು ಎಂಬ ಒಂದು ಸಂದೇಶವನ್ನ ಈ ಮೂಲಕ ರವಾನೆ ಮಾಡ್ತಿದ್ದಾರಾ ಎಂಬುದು ಸದ್ಯಕ್ಕೆ ಕುತೂಹಲವನ್ನ ಮೂಡಿಸ್ತಾ ಇದೆ. ಯಾಕೆಂತಂದ್ರೆ ಪ್ರತಿ ಬಾರಿಯೂ ಕೂಡ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಹೈಕಮಾಂಡ್ ಕಡೆ ಬೊಟ್ಟು ಮಾಡಿ ತೋರಿಸುವ ಕೆಲಸವನ್ನ D C M D K Shivakumar ಅವರು ಮಾಡ್ತಾ ಇದ್ರು. ಈಗಲೂ ಕೂಡ ಅದೇ ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಸದ್ಯಕ್ಕೆ ಒಂದು ಪವರ್ ಫೈಟ್ ನಲ್ಲಿ ಸಿಎಂ ಬಣದಿಂದ ಹೊಸ ಬಾಂಬ್ ಅಂತ ಸಿಡಿಸಲಾಗಿದೆ. ಆದ್ರೆ ಈ ಒಂದು ವಿಚಾರಕ್ಕೂ ಕೂಡ D C M D K Shivakumar ಅವರು ಯಾವುದೇ ರೀತಿಯ ಕೌಂಟರ್ ಅನ್ನು ಕೂಡ ಕೊಡ್ತಾ ಇಲ್ಲ. ಎಲ್ಲದಕ್ಕಿಂತಲೂ ಮೌನವೇ ಲೇಸು ಎಂಬ ತತ್ವವನ್ನು ಅನುಸರಿಸ್ತಾ ಇದ್ದಾರೆ. ಹಾಗಾದ್ರೆ ಡಿ ಕೆ ಶಿಯ ನಿಗೂಢ ನಡೆ ಏನು, ಮುಂದಿನ ನಡೆ?
ಸಾಹಿತ್ಯ, ನವೆಂಬರ್ ಕ್ರಾಂತಿಗೂ ಮುನ್ನ ಏನು ಕಳೆದ ದಿನ yathindra siddaramaiah ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನಿದೆ ಅದು ಕಾಂಗ್ರೆಸ್ ಪಡೆಯಲ್ಲಿ ಸಾಕಷ್ಟು ಒಂದು ಸಂಚಲನಾತ್ಮಕ ಚರ್ಚೆಗೆ ಕಾರಣ ಆಗಿದೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯದ ಉತ್ತರಾಧಿಕಾರಿ ಯಾರೆಂಬುದಕ್ಕೆ ಬಹಳ ಬಹಿರಂಗವಾಗಿಯೇ ಯತೀಂದ್ರ ಅವರು ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಕೆಲವೊಂದ್ ಕಡೆ D C M D K ಶಿವಕುಮಾರ್ಗೆ ಹಿರುಸು ಬೊಟ್ಟು ತರುವಂತ ಒಂದು ಪ್ರಯತ್ನ ಆಗಿದ್ರು ಕೂಡ ಕೆಲವೊಂದ್ ಕಡೆ ಅವರು D C M D K Shivakumar ಮಾತು ಬೆಳ್ಳಿ ಮೌನ ಬಂಗಾರ ಎಂಬ ಒಂದು ನಡೆಗೆ ಅಂಟ್ಕೊಂಡಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಈಗ ಮೂಡ್ತಾ ಇದೆ. ಯಾಕಂತಂದ್ರೆ ಹೈಕಮಾಂಡ್ ನಾಯಕರು ಕೊಟ್ಟಿರ್ತಕ್ಕಂಥ ಟಾಸ್ಕ್ ಅನ್ನ ಮುಗಿಸ್ಕೊಂಡು ತಮ್ಮ ಒಂದು ಏನು ಸ್ಥಾನಮಾನದ ಬಗ್ಗೆ ಕ್ಲೇಮ್ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ D C M D K Shivakumar ಕಾರ್ಯನಿರತರಾಗಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಇದೀಗ ಮೂಡ್ತಾ ಇದೆ. ಆ ನಿಟ್ಟಿನಲ್ಲಿ D C M D K Shivakumar ಸಾಗ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯಕ್ಕೆ ಕಾಂಗ್ರೆಸ್ ಪಡೆಯಲ್ಲಿ ಹರಿದಾಡ್ತಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಹೈಕಮಾಂಡ್ ನಾಯಕರು ಕೊಟ್ಟಿರ್ತಕ್ಕಂಥ ಟಾಸ್ಕ್ ಏನಿದೆ ಆದ್ರೂ ಮುಂಬರುವಂತಹ ಒಂದು ಪಾಲಿಕೆ ಚುನಾವಣೆ ಆಗಿರ್ಬೋದು, ಜೊತೆಗೆ ಜೆಡ್ ಪಿ ಟಿ ಪಿ ಚುನಾವಣೆ ಆಗಿರ್ಬೋದು, ಅದನ್ನ D C M D K Shivakumar ನೇತೃತ್ವದಲ್ಲಿ ಗೆಲ್ಲಿಸ್ಕೊಟ್ಟು ಪಕ್ಷಕ್ಕೆ ಒಂದಷ್ಟು ಸಂಘಟನೆ ಮಾಡಿ ಆ ಒಂದು ಚುನಾವಣೆಯಲ್ಲಿ ಆ ಒಂದು ಬಹುಮತದಿಂದ ಡಿ ಕೆ ಶಿವಕುಮಾರ್ ಏನಾದ್ರು ಜಯಬೇರಿ ಬಾರಿಸ್ಕೊಂಡ್ರೆ ಅದು ಡಿ ಕೆ ಶಿವಕುಮಾರ್ ವರ್ಚಸ್ಸಿಗೆ ಮತ್ತು D K D K Shivakumar ಮುಂದಿನ ಒಂದು ಸ್ಥಾನಮಾನ ಕ್ಲೇಮ್ ಮಾಡೋದಕ್ಕೆ ಮತ್ತಷ್ಟು ಬಲ ಬರುತ್ತೆ. ಆ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಲೆಕ್ಕಾಚಾರ ಹಾಕಿ ಸದ್ಯಕ್ಕೆ ಜಾನ್ಮಯತನೆಯಿಂದ ಏನು ಮೌನ ಮುರಿದಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಆ ನಿಟ್ಟಿನಲ್ಲೇ ಸಿದ್ದರಾಮಯ್ಯ ಅವರು ಏನೋ ಪ್ರಮುಖವಾಗಿ ಸಚಿವರ ಒಂದು ಔತಣಕೂಟ ಆಯೋಜನೆ ಮಾಡ್ತಾರೆ. ಅದಕ್ಕೂ D C D K Shivakumar ಪ್ರಾರಂಭದಲ್ಲಿ ಸಭೆಗೆ ಹಾಜರಾಗಿ ಜೊತೆಗೆ ಒಂದಷ್ಟು ಇಪ್ಪತ್ತು ನಿಮಿಷಗಳ ಕಾಲ ಸಿಎಂ ಸಿದ್ದರಾಮಯ್ಯ ಜೊತೆ ಚರ್ಚೆ ಮಾಡಿ ಅವರೇ ಮೊದಲಿಗರಾಗಿ ವಾಪಸ್ ಬರ್ತಾರೆ. ಜೊತೆಗೆ ಸಿಟಿ ರೌಂಡ್ಸ್ ಸಿಎಂ ಸಿದ್ದರಾಮಯ್ಯ ಅವರು ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಎಲ್ಲೆಲ್ಲ ಅಭಿವೃದ್ಧಿ ಆಗಿದೆ, ಜೊತೆಗೆ ರಸ್ತೆ ಗುಂಡಿಗಳ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಒಬ್ಬರೇ ಸಿಟಿ ರೌಂಡ್ಸ್ ಹಾಕ್ತಾರೆ. ಅದಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಅವರು ಗೇರಾಗ್ತಾರೆ. ಇದೆಲ್ಲವೂ ಕೂಡ ಹೈಕಮಾಂಡ್ ನಾಯಕರಿಗೆ ಡಿ ಕೆ ಶಿವಕುಮಾರ್ ಬಹಳ ಆಂತರಿಕವಾಗಿ ಒಂದಷ್ಟು ಒಳಂತರದಲ್ಲೇ ಹೈಕಮಾಂಡ್ಗೆ ರಿಪೋರ್ಟ್ ಕೊಡ್ತಾ ಇದ್ದಾರಾ ಅನ್ನೋದು ಕೂಡ ಪ್ರಶ್ನೆಗೆ ಇದೀಗ ಕಾಡ್ತಾ ಇರುವಂತದ್ದು. ಹಾಗಾಗಿ ಹೈಕಮಾಂಡ್ ನಾಯಕರು ಕೊಟ್ಟಿರ್ತಕ್ಕಂಥ ಟಾಸ್ಕ್ ಅನ್ನ ಪೂರ್ತಿ ಪೂರ್ತಿ ಮಾಡಿ ನಂತರ ಏನು ಸಿದ್ದರಾಮಯ್ಯ ಬಣದಿಂದ ಆಗ್ತಿರ್ತಕ್ಕಂಥ ಬೆಳವಣಿಗೆ ಇದೆ ಅದು ಅವರಿಗೆ ಹೈಕಮಾಂಡ್ ನಾಯಕರಿಗೆ ಮನದಟ್ಟು ಮಾಡಿಕೊಳ್ಳುವಂತ ಲೆಕ್ಕಾಚಾರದಲ್ಲಿ ಡಿ ಕೆ ಶಿವಕುಮಾರ್ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಬಣದಿಂದ ಸಿಎಂ ಸ್ಥಾನವನ್ನ ಪಡೆಯುವಂತ ನಿಟ್ಟಿನಲ್ಲಿ ಏನೆಲ್ಲ ಕಸರತ್ತು ಮಾಡ್ತಿದ್ದಾರೆ ಅದೆಲ್ಲವೂ ಕೂಡ ಬಹಳ ಮೌನವಾಗಿ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟು ಆ, ಅತ್ಯಂತ ಜಾಣ್ಮತನೆಯಿಂದ ಹೈಕಮಾಂಡ್ ನಾಯಕರಿಗೆ ಮನದಟ್ಟು ಮಾಡಿಕೊಂಡು ಈ ಒಂದು ಸ್ಥಾನಮಾನ ಪಡೆಯುವಂತ ನಿಟ್ಟಿನಲ್ಲಿ dk shivakumar ಲೆಕ್ಕಾಚಾರದಲ್ಲಿ ಇದ್ದಾರಾ ಅನ್ನೋ ಒಂದು ಪ್ರಶ್ನೆ ಇದೀಗ ಮೂಡ್ತಾ ಇದೆ ಸಾಹಿತ್ಯ.
ಓಕೆ, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.